ಹೇಳ್ದೆ ಅಂತ ಹೇಳಿ. ಒಳ್ಳೇದಾಗ್ಲಿ, ಹೋಗ್ಬಿಟ್ಟು ಬನ್ನಿ. ಯೂಟ್ಯೂಬ್ನಲ್ಲಿ ಮೋನ ಆದ್ರೆ ಸಾಧನೆ ಅಮ್ಮ, ಅದಾದ ಮೇಲೆ ಅದರಲ್ಲಿ ಡಾಲರ್ ಮಾಡುವುದು ಇನ್ನೊಂದು ಸಾಧನೆ. ಹೌದು, ಅದೇನು ಇನ್ನು ಅದ್ರಲ್ಲಿ ಹೋಗಿಲ್ವಲ್ಲ, ಅಲ್ಲಿವರೆಗೂ ಮುಳುಗಿಲ್ವಲ್ಲ, ಹಂಗಾಗಿ ಅದ್ರ ಬಗ್ಗೆ ಗೊತ್ತಿಲ್ಲ, ಡಾಲರ್ ಬಗ್ಗೆ ಇನ್ನೂ ಗೊತ್ತಿಲ್ಲ. ಈಗ ಇದ್ರಲ್ಲಿ ಬಂದಿದೀವಿ, ಇದ್ರಲ್ಲಿ ವ್ಯೂಸ್ ಅಂದ್ರೆ ಏನು, WH ಅಂದ್ರೆ ಏನು, ಸಬ್ಸ್ಕ್ರೈಬ್ ಅಂದ್ರೆ ಏನು, ಇಷ್ಟೆಲ್ಲ ತಿಳ್ಕೊಂಡಿದೀವಿ. ಇನ್ನ ಮೋನೋ ಹೋದ್ಮೇಲೆ ಡಾಲರ್ ಅಂದ್ರೆ ಏನು ಅಂತ ಅದನ್ನ ಆವಾಗ ತಿಳ್ಕೊಂತೀವಿ. ಈಗ ಅದ್ರ ಕಷ್ಟ ಏನು ಅಂತ ಅದ್ರಲ್ಲಿ ಮುಳುಗಿದ್ಮೇಲೆ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಈಗ ನಂದಿನಿ ಅವ್ರದ್ದಾಗಿದೆ, ಆಮೇಲೆ ಕಲ್ಪನಾ ಅವ್ರದ್ದಾಗಿದೆ, ಇವರೆಲ್ಲಾನು ಕೂಡ ಮೌನ ಆಗಿರೋದ್ರಿಂದ ಈಗ ಅವ್ರುಗಳಿಗೆಲ್ಲ ಗೊತ್ತಿರುತ್ತೆ ಅದು ಏನು ಹೇಗೆ ಅಂತ ಹೇಳ್ಬಿಟ್ಟು. ನೀವು ಇಂಗ್ಲಿಷ್ ಎಲ್ಲ ಚೆನ್ನಾಗಿ ಓದ್ತೀರಾ ನರಸಿಂಹ ಅವರೇ? ತಿಳ್ಕೊಂಡಿದ್ದೀರಾ ಯೂಟ್ಯೂಬ್ ಬಗ್ಗೆ ಎಲ್ಲ? ಅದರಲ್ಲಿ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ಏನೇನಿದೆ ಏನೇನಿಲ್ಲ ಅಂತ ಹೇಳ್ಬಿಟ್ಟು ಗೊತ್ತಿದೆಯಾ ಅದ್ರ ಬಗ್ಗೆ ಎಲ್ಲ ಚೆನ್ನಾಗಿ ನಿಮ್ಗೆ? ನಾವೇನೋ ಯೂಟ್ಯೂಬ್ ಮಾಡ್ಬೇಕು ಮಾಡ್ಬೇಕು ಅಂತ ಇದ್ರಲ್ಲಿ ನುಗ್ಬಿಟ್ಟಿದೀವಿ. ಇಂಗ್ಲಿಷು ಅಷ್ಟು ಪರ್ಫೆಕ್ಟ್ ಆಗಿ ಅರ್ಥ ಆಗೋದಿಲ್ಲ, ಏನ್ ರೂಲ್ಸ್ ಇದೆ ಏನಿಲ್ಲ ಅದೆಲ್ಲ ಏನು ಗೊತ್ತಿಲ್ಲ. ಇಲ್ಲ ಅಮ್ಮ, ಒಂದು ಐಡಿಯಲ್ಲಿ ಒಂದೇ ಸಲ ಕೌಂಟ್ ಆಗೋದು, ಬೇರೆ ಐಡಿಯಲ್ಲಿ ನೋಡಿದರೆ ಕೌಂಟ್ ಆಗುವುದು, ಆದರೆ ಒಂದೇ ಐಡಿಯಲ್ಲಿ ಎರಡೆರಡು ಬಾರಿ ನೋಡಿದರೆ ಏನು ಯೂಸ್ ಇಲ್ಲ ಅಮ್ಮ. ಹಾ, ನಾನು ಅದನ್ನೇ ಕೇಳ್ತಾ ಇರೋದು. ಹೌದು, ಅದಕ್ಕೆ ಕೇಳಿದೆ ನಾನು ಕೂಡ. ಯಾಕಂತಂದ್ರೆ ರಿಟರ್ನ್ ವ್ಯೂವರ್ಸ್ ಅಂತ ಕೂಡ ಅದರಲ್ಲಿ ತೋರಿಸ್ತಾ ಇರುತ್ತೆ ಒಂದೊಂದ್ಸಲ. ಆ ರಿಟರ್ನ್ ವ್ಯೂವರ್ಸ್ಗಳದ್ದು ಲೆಕ್ಕಕ್ಕೆ ಬರುತ್ತಾ ಇಲ್ವಾ ಅಂತ ಅದಕ್ಕೆ ಕೇಳಿದೆ ನಾನು. ರಿಟರ್ನ್ ವ್ಯೂವರ್ಸ್ದು ಬಂದ್ಬಿಟ್ಟು ಇದಾಗುತ್ತೆ, ಒಂಥರ ಪರ್ಪಲ್ ಕಲರ್ ಅಲ್ಲಿ ತೋರಿಸ್ತಾ ಇರುತ್ತೆ, ಅದಕ್ಕೆ ಕೇಳಿದೆ. ಓಕೆ ಅಮ್ಮ, ಮತ್ತೇನು ಕೇಳಬೇಡಿ, ನಾನು ಈಗ ಹೋಗಿ ಬರುತ್ತೇನೆ ನಾಳೆ ನಿಮ್ಮ ಲೈವ್ಗೆ. ಓಕೆ ಓಕೆ ನರಸಿಂಹ ಅವರೇ, ಹೋಗ್ಬಿಟ್ಟು ಬನ್ನಿ, ಒಳ್ಳೇದಾಗ್ಲಿ.